ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಯಾವುದೇ ಕಾರಣಕ್ಕೂ ಕೂಡ ಗಡಿಪಾರು ಮಾಡುವುದು ಸುಲಭದ ಮಾತೇನಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿ ಅಲ್ಲ ಇರುವುದು ಇರುವಂಥದ್ದು. ಅವರ ಹಿಂದೆ ಬಹಳಷ್ಟು ನಮ್ಮಂಥ ಜನಸಾಮಾನ್ಯರಿದ್ದಾರೆ. ಯಾಕೆ ಅಂತ ಹೇಳಿದರೆ ಅವರು ನಮ್ಮ ಎಲ್ಲ ನೋವು ನಲಿವಿಗೆ ಸ್ಪಂದಿಸುವಂಥ ಓರ್ವ ಜನಪರ ವ್ಯಕ್ತಿ. ಬಹಳಷ್ಟು ಜನ ಇದ್ದಾರೆ. ಈ ಸೌಜನ್ಯ ಹೋರಾಟ ಎನ್ನುವಂಥದ್ದು ಒಂದು ಜಾತಿ ಅಥವಾ ಧರ್ಮಕ್ಕೆ ಸೀಮಿತವಾದಂಥ ಹೋರಾಟ ಅಲ್ಲ. ಅವರು ಯಾವುದೇ ಜಾತಿ ಧರ್ಮದ ಪರವಾಗಿ ಹೋರಾಟವನ್ನು ಮಾಡುವಂಥ ವ್ಯಕ್ತಿ ಕೂಡ ಅಲ್ಲ. ಸತ್ಯ, ಧರ್ಮ, ನ್ಯಾಯ ಇದ್ದರೆ ಅವರು ಯಾವುದೇ ಜಾತಿ ಧರ್ಮ ಮತವನ್ನು ನೋಡದೆ ಅವರಿಗೆ ಸಪೋರ್ಟ್ ಆಗಿ ನಿಲ್ಲುವಂಥ ಒಬ್ಬ ನಾಯಕ ಅಂತ ಹೇಳಿದರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ ಮಾತ್ರ. ನಾನು ಸಾಧಾರಣವಾಗಿ ಹದಿಮೂರು ವರ್ಷಗಳಿಂದ ಅವರನ್ನು ಗಮನಿಸ್ತಾ ಬಂದಿದ್ದೇನೆ. ಈ ತನಕ ಯಾವುದೇ ಆ ರೀತಿಯ ಹೇಳಿಕೆಗಳನ್ನು ಅವರು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ಇಲ್ಲಿ ಇಷ್ಟು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬಂದಿರುವಂಥ ಒಂದು ಶ್ರೇಯ ಇದ್ದರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿಗೆ ಮಾತ್ರ. ಅದೇ ರೀತಿ ನಾನು ಒಂದು ಮಾತನ್ನು ಹೇಳ್ತೇನೆ, ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಗಡಿಪಾರು ಮಾಡುವುದು ತುಳುನಾಡಿನ ಧರ್ಮದೈವಗಳನ್ನು ಗಡಿಪಾರು ಮಾಡುವುದು ಒಂದೇ ಎನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತೇನೆ. ಜಸ್ಟಿಸ್ ಫಾರ್ ಸೌಜನ್ಯ, ಸತ್ಯಮೇವ ಜಯತೆ. ನಾವು ಬಹಳಷ್ಟು ವರ್ಷಗಳಿಂದ, ಹನ್ನೆರಡು ಹದಿಮೂರು ವರ್ಷಗಳಿಂದ ನೋಡ್ತಾ ಬಂದಿದ್ದೇವೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದೆಷ್ಟೋ ಕಂಪನಿಗಳು, ಅದೆಷ್ಟೋ I T B T ಕಂಪನಿಗಳು ಬಂದು ಇಲ್ಲಿ ನ ಯುವಕರಿಗೆ ಹಾಗೂ ಯುವತಿಯರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಕೇಂದ್ರ ಆಗಿರಬೇಕಿತ್ತು. ಯಾಕೆಂದರೆ ಇದು ದಕ್ಷಿಣ ಕನ್ನಡದ ಒಂದು ಹೃದಯ ಭಾಗ. ಇಲ್ಲಿ ಹೆಚ್ಚಿನ ಸಂದರ್ಭಗಳಲ್ಲಿ ಚುನಾವಣೆ ಬಂದಾಗ ಕೋಮುಗಲಭೆ ಅಂತ ಗಳನ್ನು ಸೃಷ್ಟಿಸುವ ಮುಖೇನವಾಗಿ ಈ ರಾಜಕೀಯ ಪಕ್ಷಗಳು ತಮ್ಮ ಬೆಳೆಯನ್ನು ಬೇಯಿಸಿಕೊಳ್ತಾ ಇದೆ. ಇವಾಗ ಸದ್ಯದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳಿಗೆ ಚುನಾವಣೆಯ ಸಂದರ್ಭ ಅಲ್ಲ, ಆದರೆ ಒಂದು ವ್ಯತಿರಿಕ್ತವಾದಂಥ ಒಂದು ವಾತಾವರಣ ಈಗ ಸೃಷ್ಟಿಯಾಗಿದೆ. ಇದು ಯಾಕೆ ಆಗ್ತಾ ಇದೆ ಎನ್ನುವಂಥದ್ದು ಬಹಳ ಒಂದು ವಿಸ್ಮಯ ಅಂತ ಹೇಳಬೇಕು. ಯಾಕೆ ಅಂದರೆ ಪ್ರಪ್ರಥಮವಾಗಿ ಒಬ್ಬ ವ್ಯಕ್ತಿ ಬಂದು ಕುತ್ತಾರು ಎನ್ನುವ ಜಾಗದಿಂದ ಆರಂಭವಾದಂಥ ಈ ಒಂದು ದ್ವೇಷ ಭಾಷಣದ ಸರಣಿ ಮುಂದುವರಿದು ಈಗ ಹಲವಾರು ಬಡ ಯುವಕರ ಹತ್ಯೆಯ ಸರಣಿ ಹತ್ಯೆಗಳು ನಡೆದು, ಪ್ರತೀಕಾರದ ಹತ್ಯೆ ಎನ್ನುವ ನೆಲೆಯಲ್ಲಿ ಈ ಹತ್ಯೆಗಳು ನಡೆದರೆ ಬಹಳಷ್ಟು ನೋವಿನ ಸಂಗತಿ. ಯಾಕೆಂತ ಹೇಳಿದರೆ ನಮಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರ ಒಂದೇ ಭಾರತ ಮಂದಿರ ಎನ್ನುವಂಥ ಶಾಂತಿಯ ತೋಟ ಎನ್ನುವ ಸಾ ಸಾರವನ್ನು ಸಾರಿದಂಥ ಈ ಒಂದು ತುಳುನಾಡಿನ ಈ ಒಂದು ಮಣ್ಣು ಬಹಳಷ್ಟು ಒಂದು ಪವಿತ್ರವಾದಂಥ ಮಣ್ಣು. ಯಾಕೆಂತ ಹೇಳಿದರೆ ಬಹಳಷ್ಟು ಯುವ ಯುವಕರು ತಮ್ಮ ತಮ್ಮ ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂಥ ಸಂದರ್ಭದಲ್ಲಿ ಈ ಒಂದು ರಾಜಕೀಯ ಪ್ರೇರಿತವಾಗಿ ಕೆಲವಾರು ಭಾಷಣವನ್ನು ವಿಸ್ತಾರವಾಗಿ ಅದನ್ನು ಅಧ್ಯಯನ ಮಾಡಿರ್ತಾರೆ. ಆದರೆ ಜನಗಳಿಗೆ ಅದರ ಒಂದು ತುಣುಕನ್ನು ಮಾತ್ರ ಹೇಳುವ ಮುಖೇನವಾಗಿ ಜನರ ಯುವಕರ ಮನಸ್ಸನ್ನು ಹದಗೆಡಿಸಿ ಯುವಕರ ತಲೆಗೆ ವಿಷ ಬೀಜವನ್ನು ಬಿತ್ತಿ ಇಡೀ ಒಂದು ಯುವ ಸಮುದಾಯವನ್ನು ದಾರಿ ತಪ್ಪಿಸುವಂಥ ಕೆಲಸ ಆಗ್ತಾ ಇದೆ. ಇದು ಯಾಕೆ ಮಾಡ್ತಾ ಇದ್ದಾರೆ ಎನ್ನುವಂಥದ್ದನ್ನು ಇನ್ನೂ ಕೂಡ ಈ ಜನಸಮೂಹ ಅರ್ಥ ಮಾಡಿಕೊಳ್ಳದಿರುವುದು ಬಹಳಷ್ಟು ದುರಂತ. ಯಾಕೆಂತ ಹೇಳಿದರೆ ಇಲ್ಲಿ ನೋಡಿ, ನಾರಾಯಣ ಗುರು ಎನ್ನುವಂಥ ಮಹಾ ವ್ಯಕ್ತಿಗಳು ಬಾಳಿ ಬದುಕಿದಂತಹ ಬಹಳಷ್ಟು ಪ್ರೇರಣೆಯನ್ನು ನೀಡಿದಂಥ ಮಣ್ಣು, ಬಹಳಷ್ಟು ಸತ್ಯದ ದರ್ ದೈವ ದೇವರುಗಳು ಇರುವಂಥ ನಾಡು. ಇಲ್ಲಿ ದೈವಾರಾಧನೆಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಸತ್ಯ ಧರ್ಮ ನ್ಯಾಯದ ಮೇಲೆ ನಿಂತಿರುವಂಥ ತುಳುನಾಡು ಎನ್ನುವಂಥ ಮಾತು ಕೂಡ ಇದೆ. ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಇಲ್ಲಿ ಭಾಷಣಗಳನ್ನು ಮಾಡ್ತಾರೆ. ಒಂದು ಮೊದಲನೆಯದಾಗಿ ಕೋಮು ಸೌಹಾರ್ದತೆಯನ್ನು ಕದಡುವ ಮುಖೇನವಾಗಿ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳುವಂಥ ಅದೆಷ್ಟೋ ನಾಯಕರು ಎನ್ನಿಸಿಕೊಳ್ಳುವವರಿದ್ದಾರೆ. ಆದರೆ ಆ ಭಾಷಣಗಳನ್ನು ಕೇಳುವ ಜನ ಅರ್ಥ ಮಾಡಿಕೊಳ್ಬೇಕು, ನಮಗೆ ಒಬ್ಬ ಜನಪ್ರತಿನಿಧಿಯಾಗಿರಲಿ, ಒಬ್ಬ ಭಾಷಣಕಾರರಾಗಿರಲಿ, ನಮಗೆ ಜೀವನವನ್ನು ಕಟ್ಟಿಕೊಡುವಂಥ ಭಾಷಣಕಾರರಾಗಿರಬೇಕು. ಆ ಒಂದು ಜೀವನವನ್ನು ಕಟ್ಟಿಕೊಡುವ ನೆಲೆಯಲ್ಲಿ ಒಬ್ಬ ಒಂದು ವೇದಿಕೆಯಲ್ಲಿ ನಿಂತು ಮಾತಾಡಿದರೆ ಅದನ್ನು ಕೇಳುವಂಥ ಒಂದು ಮನಸ್ಸು ಹಾಗೂ ಎಲ್ಲರಿಗೂ ಸಮಾನವಾದಂಥ ನ್ಯಾಯವನ್ನು ಮಾತನಾಡುವಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ ಅಂತೇಳಿ ಹೇಳ್ತೇನೆ ನಾನು. ಬಹಳಷ್ಟು ಭಾಷಣಗಳನ್ನು ನಾವು ಕೇಳಿದ್ದೇವೆ, ಬಹಳಷ್ಟು ಯೂಟ್ಯೂಬ್ಗಳನ್ನು ನಾವು ಗಮನಿಸಿದ್ದೇವೆ. ಅದೇ ರೀತಿ ಬಹಳಷ್ಟು ವಿಚಾರಗಳನ್ನು ಅವರು ವಿಚಾರಧಾರೆಗಳು ಎಲ್ಲ ಮನುಕುಲವನ್ನು ಒಟ್ಟುಗೂಡಿಸುವಂಥ ಒಂದು ವಿಚಾರಧಾರೆಯನ್ನು ಹೊತ್ತಂಥ ಹೋರಾಟ ಇದ್ದರೆ ಅದು ಒಂದು ಸೌಜನ್ಯ ನ್ಯಾಯಪರ ಹೋರಾಟ. ಆ ವ್ಯಕ್ತಿಗೆ ಇವತ್ತು ಒಂದು ಸಂಕಷ್ಟ ಎದುರಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತೊರೆದು ಗಡಿಪಾರಿನ ಆದೇಶ ಆಗಿದೆ ಎನ್ನುವಂತನ್ನು ನಾವು ಮಾಧ್ಯಮಗಳಲ್ಲಿ ನೋಡಿ ತಿಳಿದುಕೊಂಡಿದ್ದೇವೆ. ಈ ಎಲ್ಲ ದ್ವೇಷ ಭಾಷಣಕ್ಕೆ ಮುನ್ನುಡಿಯನ್ನು ಬರೆದಂಥ ವ್ಯಕ್ತಿಗಳನ್ನು ಬಿಟ್ಟು ಈ ಒಂದು ಯಾವುದೇ ಒಂದು ಜನದ ಜನರ ಮನಸ್ಸಿಗೆ ವಿಷವನ್ನು ಬಿತ್ತದೇ ಇರುವಂತಹ, ಜನರ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಯನ್ನು ಬೆಳೆಸಿದಂಥ ಒಬ್ಬ ಹೋರಾಟಗಾರನಿಗೆ ಈ ರೀತಿಯ ಶಿಕ್ಷೆಯನ್ನು ಕೊಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ನಾವು ಹೇಳಬೇಕು. ಇದು ಬಹಳ ದಿನಗಳ ಹಿಂದೆ ಒಂದೆರಡು ಭಾಷಣಗಳನ್ನು ಕೇಳಿದಂಥ ಯುವಕರ ದಂಡು ಹಲವಾರು ವ್ಯಕ್ತಿಗಳ ಮೇಲೆ ಹತ್ಯೆ ಮೊದಲಾದಂಥ ಕೋಮು ಗಲಭೆಗಳು ಸೃಷ್ಟಿಯಾಯಿತು. ಈ ಕೋಮು ಗಲಭೆಯನ್ನು ಸೃಷ್ಟಿಸುವುದರ ಹಿಂದೆ ಇರುವಂಥ ವ್ಯಕ್ತಿ ಯಾರು ಅಂತ ಹೇಳುವುದನ್ನು ಮೊದಲಾಗಿ ಪೊಲೀಸ್ ಇಲಾಖೆಯಾಗಲಿ ಸರ್ಕಾರ ಆಗಲಿ ಗಮನ ಹರಿಸಬೇಕು.
ಒಬ್ಬ ಗೃಹ ಮಂತ್ರಿಯಾದವರು ತಕ್ಷಣವಾಗಿ ಅದಕ್ಕೆ ಕಾನೂನಿನಲ್ಲಿ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ಳುವಂಥದ್ದು ಒಬ್ಬ ಗೃಹ ಮಂತ್ರಿಯಾದಂತಹ, ಅದೇ ರೀತಿ ಮುಖ್ಯಮಂತ್ರಿ, ಸರ್ಕಾರದ ಈ ಜನಪ್ರತಿನಿಧಿಗಳಿಗೆ ಇರ್ತದೆ. ಒಂದು ವಿರೋಧ ಪಕ್ಷವಾಗಿದ್ದರೂ ಕೂಡ ಇಲ್ಲಿ ಯಾಕೆ ಏನು ಎತ್ತ ಎನ್ನುವಂಥ ವಿಚಾರವನ್ನು, ಸ್ಪಷ್ಟ ಸಂದೇಶವನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು. ಅದು ಬಿಟ್ಟು ದಾರಿ ತಪ್ಪಿಸುವಂಥ ಹೇಳಿಕೆಗಳನ್ನು ಕೊಡುವುದು, ಸರ್ಕಾರವನ್ನು ದೂಷಿಸುವಂಥ ಕೆಲಸ ಮಾಡುವುದಲ್ಲ. ಒಬ್ಬ ಜನಪ್ರತಿನಿಧಿಯಾದವನು ಸತ್ಯಧರ್ಮ ನ್ಯಾಯದಲ್ಲಿ ನಡೆದರೆ ಮುಂದೆ ಎಲ್ಲ ಕಾರ್ಯಾಂಗ ಹಾಗೂ ನ್ಯಾಯಾಂಗ ವ್ಯವಸ್ಥೆಗಳು ಅದೇ ದಾರಿಯನ್ನು ತುಳಿತವೆ. ನಾವು ಒಬ್ಬ ದಕ್ಷ ಅಧಿಕಾರಿಯನ್ನು ನೇಮಿಸುವುದು ಮತ್ತೆ ಅವನನ್ನು ಕಾಲಲ್ಲಿ ಹಿಡಿದು ಎಳೆಯುವಂಥ ಪ್ರಯತ್ನ ನಿರಂತರವಾಗಿ ಸಾಗ್ತಾ ಇದೆ. ಏನೇ ಇದ್ರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಯಾವುದೇ ಕಾರಣಕ್ಕೂ ಕೂಡ ಗಡಿಪಾರು ಮಾಡುವುದು ಸುಲಭದ ಮಾತೇನಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿ ಅಲ್ಲ ಇರುವುದು ಇರುವಂಥದ್ದು. ಅವರ ಹಿಂದೆ ಬಹಳಷ್ಟು ನಮ್ಮಂಥ ಜನಸಾಮಾನ್ಯರಿದ್ದಾರೆ. ಯಾಕೆ ಅಂತ ಹೇಳಿದರೆ ಅವರು ನಮ್ಮ ಎಲ್ಲ ನೋವು ನಲಿವಿಗೆ ಸ್ಪಂದಿಸುವಂಥ ಓರ್ವ ಜನಪರ ವ್ಯಕ್ತಿ. ಬಹಳಷ್ಟು ಜನ ಇದ್ದಾರೆ. ಈ ಸೌಜನ್ಯ ಹೋರಾಟ ಎನ್ನುವಂಥದ್ದು ಒಂದು ಜಾತಿ ಅಥವಾ ಧರ್ಮಕ್ಕೆ ಸೀಮಿತವಾದಂಥ ಹೋರಾಟ ಅಲ್ಲ. ಅವರು ಯಾವುದೇ ಜಾತಿ ಧರ್ಮದ ಪರವಾಗಿ ಹೋರಾಟವನ್ನು ಮಾಡುವಂಥ ವ್ಯಕ್ತಿ ಕೂಡ ಅಲ್ಲ. ಸತ್ಯ ಧರ್ಮ ನ್ಯಾಯ ಇದ್ದರೆ ಅವರು ಯಾವುದೇ ಜಾತಿ ಧರ್ಮ ಮತವನ್ನು ನೋಡದೆ ಅವರಿಗೆ ಸಪೋರ್ಟ್ ಆಗಿ ನಿಲ್ಲುವಂಥ ಒಬ್ಬ ನಾಯಕ ಅಂತ ಹೇಳಿದರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ ಮಾತ್ರ. ನಾನು ಸಾಧಾರಣವಾಗಿ ಹದಿಮೂರು ವರ್ಷಗಳಿಂದ ಅವರನ್ನು ಗಮನಿಸ್ತಾ ಬಂದಿದ್ದೇನೆ. ಈ ತನಕ ಯಾವುದೇ ಆ ರೀತಿಯ ಹೇಳಿಕೆಗಳನ್ನು ಅವರು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ಇಲ್ಲಿ ಇಷ್ಟು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬಂದಿರುವಂಥ ಒಂದು ಶ್ರೇಯ ಇದ್ದರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿಗೆ ಮಾತ್ರ. ಅದೇ ರೀತಿ ನಾನು ಒಂದು ಮಾತನ್ನು ಹೇಳ್ತೇನೆ, ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಗಡಿಪಾರು ಮಾಡುವುದು ತುಳುನಾಡಿನ ಧರ್ಮದೈವಗಳನ್ನು ಗಡಿಪಾರು ಮಾಡುವುದು ಒಂದೇ ಎನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದರೆ ಅವರು ಪ್ರಸ್ತುತವಾಗಿ ನಡೆದುಕೊಳ್ಳುವ ರೀತಿ, ಅವರು ಆಚಾರ ವಿಚಾರಗಳು ಅದೇ ರೀತಿ ಇದೆ. ಯಾಕೆ ಅಂತ ಹೇಳಿದರೆ ನಾವು ದೇವಮಾನವ ಎನ್ನುವಂಥ ಯಾವುದೇ ನಾಮವನ್ನು ಅವರಿಗೆ ಹೇಳುವುದಿಲ್ಲ. ಯಾಕೆ ಅಂತ ಹೇಳಿದರೆ ಅವರು ಮಾನವ ಸಹಜವಾಗಿ ಬದುಕ್ತಿರುವಂಥ ಓರ್ವ ಸತ್ಯನಿಷ್ಠವಾಗಿ ಯಾವುದೇ ವಿಚಾರಕ್ಕೆ ಮಾತನಾಡುವಂಥ ಒಬ್ಬ ನೇರ ನಿಷ್ಠೂರ ನುಡಿಯ ವ್ಯಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿ. ಅವರಿಗೆ ಯಾವುದೇ ತೊಂದರೆಯನ್ನು ಆಗುವುದಿದ್ದರೆ ಅದಕ್ಕೆ ನಾವು ಯಾವತ್ತೂ ಎಡೆಯನ್ನು ಮಾಡಿಕೊಡುವುದಿಲ್ಲ, ಅವರ ಬೆನ್ನಿಗೆ ನಾವು ಯಾವತ್ತೂ ನಿಲ್ತೇವೆ ಅಂತ ಹೇಳುವ ಮಾತನ್ನು ಹೇಳ್ತಾ ಎಲ್ಲರಿಗೂ ವಂದಿಸ್ತಾ ಜಸ್ಟಿಸ್ ಫಾರ್ ಸೌಜನ್ಯ.